ಕರ್ನಾಟಕ ರಾಜ್ಯದಾಗ ಉತ್ತರ ಕರ್ನಾಟಕದಿಂದ ಒಬ್ಬ ಭವಿಷ್ಯದ ನಾಯಕನಾಗಿ ಒಬ್ಬ ಬಹಳ ಮಿಂಚಾಕತಾನ್ರಿ. ಆ ಯುವಕ ಯಾರು? ಆ ಯುವಕ ಸಣ್ಣ ವಯಸ್ಸಿನಾಗ 24ನೇ ವಯಸ್ಸಿನಾಗ ಸಾಮಾಜಿಕ ಚಟುವಟಿಕೆ ಇವತ್ತು ಕರ್ನಾಟಕ ನೋಡತೈತಿ. ಆ ಯುವಕ ಏನು ಸಮಾಜ ಚಟುವಟಿಕೆ ಮಾಡ್ಯಾನ ಅನ್ನೋದು ಗೊತ್ತೈತ್ರಿ. ಎಷ್ಟೋ ಜನ ತಮ್ಮ ಹುಟ್ಟಹಬ್ಬ ಮಾಡ್ತಾರ, ಐಷಾರಾಮಿ ಜೀವನ ಮಾಡಿ, ಮೋಜ ಮಜಾ ಮಸ್ತಿ ಮಾಡಿ, ಎಲ್ಲೆಲ್ಲೋ ದೊಡ್ಡ ದೊಡ್ಡ ಕೇಕ್ ಕಟ್ ಮಾಡಿ, ಪಾರ್ಟಿಗಳನ್ನು ಮಾಡಿ, ಮಜಾ ಮಾಡಿ, ತನ್ನ ಗೆಳೆಯರಿಗೆ ಹುರಿದುಂಬಿಸಿ ಹಾರೈಕೆ ಘೋಷಣೆ ಮಾಡ್ಕೋತ ಕುಪ್ಪಳಿಸ್ತಾರ. ಅದನ್ನು ನೋಡಿದಿರಲ್ಲ ನೀವು ಹುಟ್ಟುಹಬ್ಬ. ಆದರೆ ಈ ಯುವಕ ಹುಟ್ಟಹಬ್ಬ ಮಾಡಿದಂಥ ತಂದೆಯ ಆಶೀರ್ವಾದ, ತಂದೆಯ ಆದರ್ಶಪ್ರಾಯದ ತತ್ವ ಸಿದ್ಧಾಂತಗಳು ಇದೇ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಗೋಕಾಕ ನಗರದ ಹಿಲ್ ಗಾರ್ಡನದ ವಿಶ್ವನಾಯಕ ಅಂತ ಹೇಳಿ ಇನ್ನು ಕೆಲವೇ ದಿನಗಳಲ್ಲಿ ಆ ಯುವಕ ತನ್ನ ಭವಿಷ್ಯದ ಮುಖಾಂತರ ಕರ್ನಾಟಕ ರಾಜ್ಯದ ಗಮನ ಸೆಳೆಯಾಕತಾನ. ಅವನೇ ರಾಹುಲ್ ಸತೀಶ್ ಜಾರಕಿಹೊಳಿ. ತಂದೆ ಮಂತ್ರಿ, ಮಗ ಸಾಮಾಜಿಕ ಚಟುವಟಿಕೆ, ಮಗಳು ನೋಡಿದರೆ ಸಾಮಾಜಿಕ ಚಟುವಟಿಕೆ. ಯಾಕೆ ಬೇಕ್ರಿ ಸಾವಿರಾರು ಕೋಟಿ ಐತಿ, ಯಾಕೆ ಬೇಕು ಸಾಹುಕಾರ ನಿಮಗೆ? ರಾಹುಲ್ ಸಾಹುಕಾರ, ಸತೀಶ್ ಸಾಹುಕಾರ, ಸಾವಿರಾರು ಕೋಟಿ ನಿಮಗೆ ಸಂಪತ್ತು ಕೊಟ್ಟಾನ ದೇವರ, ಆರಾಮವಾಗಿ ನೀವು ಇರ್ಬೋದಲ್ರಿ. ಯಾಕೆ ಸಾಮಾಜಿಕ ಚಟುವಟಿಕೆ ಅಂದಾಗ ಏನು ಹೇಳ್ತಾರ ಗೊತ್ತೈತೇನ್ರಿ? ನನ್ನಂತೆ ನನ್ನ ಮಕ್ಕಳು ಸಹಿತ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಬೇಕು, ಜನರ ಸುಖ ದುಃಖ ಅಹವಾಲುಗಳನ್ನು ಸ್ಪಂದಿಸಿ ಅವರಿಗೆ ತಕ್ಷಣ ಪರಿಹಾರ ಕೊಡುವಂತಹ ಶಕ್ತಿ ನನ್ನ ಮಕ್ಕಳಿಗೂ ಬರಬೇಕು ಅಂತಾರ ಇದೇ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಅಂದ ತಕ್ಷಣ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬುದ್ಧ ಬಸವ ಅಂಬೇಡ್ಕರ ತತ್ವ ಸಿದ್ಧಾಂತದೊಂದಿಗೆ ರಾಜ್ಯಾದ್ಯಂತ ಇವತ್ತು ಮಿಂಚುತ್ತಿರುವ ಇದೇ ಸತೀಶ್ ಜಾರಕಿಹೊಳಿಗೆ ಅನಾಮಧೇಯ ಕೊಲೆ ಬೆದರಿಕೆಗಳು ಬರ್ತಾವಂದ್ರೆ ಎತ್ತ ಸಾಗಾಕತೈತಿ ನಮ್ಮ ಸಮಾಜ ಅನ್ನೋದು ಇವತ್ತು ತೀವ್ರ ಖಂಡನೆಗಳನ್ನು ಮಾಡಾಕತ್ತಾರ. ಕರ್ನಾಟಕ ರಾಜ್ಯದಲ್ಲಿ 7 ಕೋಟಿ ಜನಸಂಖ್ಯೆಯಲ್ಲಿ 5 ಕೋಟಿ ಅಭಿಮಾನ ಉಳ್ಳಂಥ ಈ ಸತೀಶ್ ಜಾರಕಿಹೊಳಿಯ ಮಕ್ಕಳಿಗೂ ಸಹಿತ ಉನ್ನತ ಸ್ಥಾನಕ್ಕೆ ಸಮಾಜ ಸೇವೆ ಮುಖಾಂತರ ನೀವು ಹೋಗಬೇಕು. ಸತೀಶ್ ಜಾರಕಿಹೊಳಿದೊಂದು ಸ್ಲೋಗನ್ ಕೇಳಿರ್ಬೇಕು ನೀವು, ಕೇಡರ್ ಮಟ್ಟದಿಂದ ಲೀಡರ್ ಆಗಬೇಕು. ಬೆಳವಣಿಗೆ ನಿಮ್ಮದು, ಪ್ರೋತ್ಸಾಹ ನಮ್ಮದು. ನೀವು ಬೆಳೆದು ತೋರಿಸ್ಬೇಕು, ನಾವು ಬೆಳೆಯಾಕೆ ನಿಮಗೆ ಪ್ರೋತ್ಸಾಹ ಕೊಡ್ತೀವಿ. ಈ ಎರಡು ಸ್ಲೋಗನ್ ಅಲ್ರಿ. ಇವತ್ತು ಕ್ರೀಡೆ ಇರ್ಬೋದು, ಕಲೆ ಇರ್ಬೋದು, ಮನರಂಜನೆ ಇರ್ಬೋದು, KAS ಮಾಡ್ತೀರಿ, IAS ಮಾಡ್ತೀರಿ, ಮಿಲ್ಟ್ರಿ ಭರ್ತಿ ಆಗ್ತೀರಿ, ಏನು ಸಮಾಜ ಸೇವೆ ಮಾಡ್ತೀರಿ, ಎಲ್ಲದಕ್ಕೂ ನಮ್ಮ ಕೈಲಾದ ಮಟ್ಟಿಗೆ ಸಹಾಯ. ವಿದೇಶಕ್ಕೆ ಹೋಗುತ್ತೀರಿ, ಬಾಕ್ಸಿಂಗ್ ಚಾಂಪಿಯನ್, ಕರಾಟೆ ಗಿರಾಟೆಗೆ ಸಹಾಯ ಸಹಕಾರ ಮಾಡುವಂಥ ಇದೇ ಸತೀಶ್ ಜಾರಕಿಹೊಳಿ, ರಾಹುಲ್ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿಯವರು ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಮಿಂಚಿನ ಸಂಚಾರ ಮಾಡಿ ಭವಿಷ್ಯದ ನಾಯಕರಾಗಿ ಮಾಡಾಕತ್ತಾರ. ಇದಕ್ಕೆ ಎಷ್ಟು ಜನ ಸಪೋರ್ಟ್ ಮಾಡಾಕತ್ತೀರಿ? ಅದು ಒಂದು ತತ್ವ ಸಿದ್ಧಾಂತದ ಅಡಿಯಲ್ಲಿ ಮಾಡಾಕತ್ತಾರ. ಯಾವಾಗಲೂ ಸಿಂಪಲ್ ರಾಜಕೀಯ. ನಿನ್ನೆ 3 ಕಡೆ ಅವರದು ಹುಟ್ಟಹಬ್ಬ ಆಯಿತು. ಎಲ್ಲರಿಗೂ ಅನುಕೂಲ ಆಗಬೇಕು, ಎಲ್ಲರೂ ಬಂದು ನಮಗೆ ಶುಭಾಶಯ ಕೊಡಬೇಕು, ಯಾರಿಗೆ ತೊಂದರೆ ಆಗಬಾರದು ಅಂತೇಳಿ ಅನ್ನ ದಾಸೋಹದ ಮುಖಾಂತರ ಅನಾಥಾಶ್ರಮಿಗೆ ಸಹಾಯ, ವೃದ್ಧಾಶ್ರಮಿಗೆ ಸಹಾಯ, ಕಣ್ಣಿಲ್ಲದವರಿಗೆ ಕಣ್ಣಿನ ಚಿಕಿತ್ಸೆ ರೀ. ಆ ನೇತ್ರ ಚಿಕಿತ್ಸಾಲಯಕ್ಕೆ ಹೋಗಿ ಕೇಳಿದೀವಿ ನಾವು, ಎಷ್ಟರೇ ಬಿಲ್ ಆತ್ರಿ ಈ ಕಣ್ಣಿನ ಆಪ್ರೇಷನ್ ಆಗತ್ತಾವ ಅಂತೇಳಿ ಒಬ್ಬೊಬ್ರದ್ದು 20,000, 25,000, 30,000 ಬಿಲ್ ಆಗ್ಯಾವ್ರಿ. ಯಾರು ಕೊಡ್ತಾರ್ರಿ 25-30 ಸಾವಿರ ರೂಪಾಯಿ ಇವತ್ತು ಕಣ್ಣಿನ ಆಪ್ರೇಷನ್ ಸಲುವಾಗಿ? ನಿಜವಾದ ಹುಟ್ಟುಹಬ್ಬ ಆಚರಣೆ ಮಾಡುವುದು ಇದೇ ರಾಹುಲ್ ಸತೀಶ್ ಜಾರಕಿಹೊಳಿ ಮಾಡಿದ್ದು. ಎಲ್ಲರಿಗೂ ಇವತ್ತು ಮೆಚ್ಚುಗೆ ಆಗಾಕತೈತಿ. ಆ ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟಂತ ಇದೇ ರಾಹುಲ್ ಸತೀಶ್ ಜಾರಕಿಹೊಳಿ. ಈ ಕುಟುಂಬಕ್ಕೆ ಯಾವಾಗಲೂ ಈ ಜನ ಸಪೋರ್ಟ್ ಐತಿ. ಅದರ ಸಲುವಾಗಿ ನಾವು ಮೊನ್ನೆ ಒಂದು ವಿಡಿಯೋ ವೈರಲ್ ಮಾಡಿದ್ವಿ. ಇದು ಕರ್ನಾಟಕದಲ್ಲಿ ಕೋಮು ಸೌಹಾರ್ದತೆ ನೋಡ್ಬೇಕಾದ್ರೆ ಬೆಳಗಾವಿ ಜಿಲ್ಲೆಗೆ ಬರ್ರಿ. ಬೆಳಗಾವಿ ಜಿಲ್ಲೆಯಲ್ಲಿ ಯಾಕೆ ಹಿಂದೂ ಮುಸ್ಲಿಂ ಜಗಳಿಲ್ಲ? ಇಲ್ಲಿ ಜಾರಕಿಹೊಳಿಯ ಬಲಾಢ್ಯ ಸೈನಿಕರದಾರ, ಜಾರಕಿಹೊಳಿಯ ಸರ್ವಜಾತಿ ಜನಾಂಗದ 5 ಮಂದಿ ಪಂಚಪಾಂಡವರ ನೇತಾರದಾರ. ಇಲ್ಲಿ ಯಾಕೆ ಆಗೋದಿಲ್ಲ? ಅದರ ಸಲುವಾಗಿ ಇದೇ ಜಾರಕಿಹೊಳಿ ಅವರನ್ನ, ಇವರ ಬೆಂಬಲಿಗರನ್ನ ಇಲ್ಲಿ ತರಬೇತಿ ತೆಗೆದುಕೊಂಡು ಪ್ರತಿ ಜಿಲ್ಲೆಯಲ್ಲಿ ಸಂಚರಿಸಿದರೆ ಯಾವುದೇ ಕೋಮು ಗಲಭೆ ಆಗುವುದಿಲ್ಲ. ಅದು ಸಿದ್ಧಾಂತದ ರಾಜಕಾರಣ ಮಾಡುವಂಥ ಜಾರಕಿಹೊಳಿ ಕುಟುಂಬಕ್ಕೆ ಒಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ನೋಡ್ರಿ ಇವತ್ತು ಶಿವಮೊಗ್ಗ, ನೋಡ್ರಿ ಇವತ್ತು ಕರಾವಳಿ, ನೋಡ್ರಿ ಇವತ್ತು ಉಡುಪಿ, ಬೆಂಕಿ ಮಾತುಗಳು. ಯಾಕೆ ಬೆಳಗಾವಿ ಜಿಲ್ಲಾದಾಗ ಬೆಂಕಿ ಮಾತುಗಳು ಬರುವುದಿಲ್ಲ? ಯಾಕೆ ಹಿಂದೂ ಮುಸ್ಲಿಂ ಬೆಳಗಾವಿ ಜಿಲ್ಲೆಯಲ್ಲಿ ಆಗೋದಿಲ್ಲ? ಇಲ್ಲಿ ಸರ್ವ ಜಾತಿ ಜನಾಂಗದವರು ಸೌಹಾರ್ದತೆಯ ಸಾಕಾರ ಮೂರ್ತಿಗಳಾಗಿ ಇದೇ ಜಾರಕಿಹೊಳಿ ಕುಟುಂಬ 5 ಪಂಚಪಾಂಡವರ ನಿಮಿತ್ತವಾಗಿ ಇವತ್ತು ಯಾವ ರೀತಿ ಇವತ್ತು ಸಾಮಾಜಿಕ ಚಟುವಟಿಕೆ ಮಾಡತ್ತಾರೆ ಇವತ್ತು ಕರ್ನಾಟಕ ನೋಡ್ಬೇಕಲ್ರಿ. ಹಂಗಾದ್ರ ರಾಹುಲ್ ಜಾರಕಿಹೊಳಿ ಹುಟ್ಟಬ್ಬಕ್ಕ ಬಾಲಚಂದ್ರ ಜಾರಕಿಹೊಳಿ ಚಿಕ್ಕಪ್ಪ ಬರ್ತಾನ, ಅವನ ಸಹೋದರ ಸರ್ವೋತ್ತಮ್ ಮತ್ತು ಸನತ ಬರ್ತಾರ, ಕಾಕಾ ಸಣ್ಣ ಚಿಕ್ಕಪ್ಪ ಲಖನ ಬರ್ತಾನ, ಎಲ್ಲರೂ ಬಂದು ಶುಭಾಶಯ ಕೋರ್ತಾರ. ಸಂತೋಷ್ ಅವರು ಎಲ್ಲೋ ಬಂದು ಶುಭಾಶಯ ಕೋರಿ ಈ ಭವಿಷ್ಯದ ನಾಯಕನಿಗೆ ಆಶೀರ್ವಾದ ಮಾಡ್ತಾರ. ಹಂಗಾದ್ರೆ ಕರ್ನಾಟಕ ರಾಜ್ಯದ 7 ಕೋಟಿ ಜನಸಂಖ್ಯೆ, ಪುಣ್ಯವಂತ ಜನತೆ, ಕರ್ನಾಟಕ ಶಾಂತಿ ಇರಬೇಕಾದ್ರೆ ಜಾರಕಿಹೊಳಿ ಕುಟುಂಬದ ಪ್ರೇರಣೆ ಮತ್ತು ಒಂದು ಶಕ್ತಿ, ಅವರ ತತ್ವ ಸಿದ್ಧಾಂತ ಇವತ್ತು ರಾಜ್ಯಾದ್ಯಂತ ಪಸರಿಸಬೇಕು. ಅದಕ್ಕಾಗಿ ಸತೀಶ್ ಜಾರಕಿಹೊಳಿ ಅವರು ಒಂದು ಪ್ಲ್ಯಾನ್ ಹಾಕ್ಯಾರ. ಆ ಪ್ಲ್ಯಾನ್ ಸಹಿತ ನಾ ಇವತ್ತು ಘೋಷಣೆ ಮಾಡಕತ್ತೇನೆ. ಯಾಕಂದರೆ ಅವ್ರ ಜೊತೆ ನಮ್ಮದೊಂದು ಕೆಲವು ಚರ್ಚೆಗಳಾಗಿರ್ತಾವ. ಬೀದರ್ದಿಂದ ಹಿಡಿದು ಇವತ್ತು ಚಾಮರಾಜಪೇಟೆವರೆಗೆ ಒಂದು ಸಮನ್ವಯ ಸರ್ವಜಾತಿ ಜನಾಂಗದ ಮಠಾಧೀಶರ ನೇತೃತ್ವದ, ಸಾಹಿತಿಗಳ, ಚಿಂತಕರ ನೇತೃತ್ವದ ಒಂದು ಜಾಥಾ ಇನ್ನು ಪ್ರತಿ ಗ್ರಾಮ ಮಟ್ಟದಲ್ಲಿ ಧರ್ಮ ಜಾಗೃತಿ ಬಿಟ್ಟು ಸೌಹಾರ್ದತೆಯ ಜಾಗೃತಿಗಾಗಿ, ವಿಶ್ವ ಶಾಂತಿಗಾಗಿ ಸರ್ವ ಜಾತಿ ಜನಾಂಗದವರು ಸೌಹಾರ್ದತೆಯಿಂದ ಬದುಕಬೇಕು. ಎಲ್ಲಿ ಜಾತಿ ಜಾತಿ ಬಡದಾಡಿ ನಮ್ಮ ಆಯುಷ್ಯ ಮತ್ತು ನಮ್ಮ ರಾಜ್ಯ ದೇಶವನ್ನು ಗಂಡಾಂತರದಲ್ಲಿ ತರಬಾರ್ದನ್ನುವ ಒಂದು ಹಿತಚಿಂತಕರ ಒಂದು ಟೀಮ್ ತಯಾರು ಮಾಡಕತ್ತಾರ ಸತೀಶ ಜಾರಕಿಹೊಳಿ. ಅದರಲ್ಲಿ ಮಠಾಧೀಶರದಾರ, ಹಿತಚಿಂತಕರದಾರ, ಕಲಾವಿದರದಾರ, ಪತ್ರಕರ್ತರದಾರ, ಚಿಂತನೆ ಮಾಡುವಂಥ ತತ್ವಜ್ಞಾನಿಗಳು ಸಹಿತ ಅದಾರ. ಆ ಟೀಮ್ ಇನ್ನು ಕೆಲವೇ ದಿನಗಳಲ್ಲಿ ನಿರ್ಧಾರ ತೆಗೆದುಕೊಂಡು ಇನ್ನು ರಾಜ್ಯಾದ್ಯಂತ ತಿರುಗಾಡೋದು, ಪ್ರತಿ ಗ್ರಾಮಗಳಲ್ಲಿ ಒಂದು ವಿಚಾರ ವಿನಿಮಯ ಚಿಂತನಗೋಷ್ಠಿಗಳನ್ನು ಮಾಡುವುದು. ಹಾಗಾದ್ರೆ ಈ ಪ್ಲ್ಯಾನ್ ಹೆಂಗೆ ಸಕ್ಸಸ್ ಆಗಬೇಕು ಅನ್ನೋದು ಇದೇ ಜಾರಕಿಹೊಳಿ ಕುಟುಂಬದ ಒಂದು ನಿರ್ಣಯಕ್ಕೆ ನೀವು ಯಾವ ರೀತಿ ಲೈಕ್ ಮತ್ತು ಶೇರ್ ಕೊಡ್ತೀರಿ, ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ ನಿಮ್ಮ ಅನಿಸಿಕೆಗಳನ್ನು. ಹಾಗಾದ್ರೆ ಖಡಕ್ ಜವಾರಿ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರ್ತಾನ. ನಮಸ್ಕಾರ.
ಅವರಿಗೆ ಕಾಣಿಕೆ ಕೂಡ ನಾವು ಅರ್ಪಣೆ ಮಾಡ್ತಾ ಇದ್ದೇವೆ. ದಯಮಾಡಿ ಯಾರು ಗಲಾಟೆ ಮಾಡಬೇಡಿ.
ಶಾಂತ ರೀತಿಯಿಂದ ಎಲ್ಲರೂ ಸಹಕರಿಸಲು ವಿನಂತಿ ಇದೆ. ಸ್ಥಳೀಯ ಐತಿಹಾಸಿಕ ನೆಲೆಯಾಗಿರ್ತಕ್ಕಂಥ ಕಾಕತಿ ಗ್ರಾಮದ
ಆಸೀನರಾಗಿರುವಂಥ ಎಲ್ಲ ಪೂಜ್ಯ ಗುರುಗಳ ಪಾದಕ್ಕೆ ನಮಸ್ಕರಿಸಿ ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಎಲ್ಲ ನಮ್ಮ ಭಾಗದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರಿಗೂ ಇವತ್ತಿನ ನನ್ನ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಇದನ್ನ ಯಶಸ್ವಿಯಾಗಿ ಮಾಡಿ ತಮ್ಮ ಪ್ರೀತಿಯನ್ನು ತೋರಿಸಿದ್ದೀರ. ತಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳುತ್ತಾ, ಯಾಕಂದ್ರೆ ಸತತವಾಗಿ ಮೂರನೇ ವರ್ಷ ಇವತ್ತು ನಾವು ಸಾರ್ವಜನಿಕರಲ್ಲಿ ಸಾಮಾಜಿಕವಾಗಿ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವೆ. 24ನೇ ಹುಟ್ಟುಹಬ್ಬವನ್ನ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ. 3 ವರ್ಷ ಹಿಂದೆ ಅಂದ್ರೆ 21ನೇ ಹುಟ್ಟುಹಬ್ಬದ ಆಚರಣೆಯನ್ನು ನಾವು ಹೆಮ್ಕೋಣಿ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಕರಗುಪ್ಪೆ ಗ್ರಾಮದಲ್ಲಿ ಅತ್ಯಂತ ಅದ್ದೂರಿಯಾಗಿ ಮತ್ತು ವಿಜೃಂಭಣೆಯಿಂದ ಪ್ರಥಮ ಜನರ ಜೊತೆ ಸಾರ್ವಜನಿಕವಾಗಿ ಬರ್ಡೇ ಕಾರ್ಯಕ್ರಮದಲ್ಲಿ ಆಚರಣೆ ನಾವು ಮಾಡಿದ್ವಿ. ಅಲ್ಲೂ ಕೂಡ ಸಾಕಷ್ಟು ಜನ ಬಂದು ನಮಗೆ ಆಶೀರ್ವಾದನ ಮಾಡಿದ್ರು. ಅನೇಕ ಪೂಜ್ಯರು ಕೂಡ ಅಲ್ಲಿ ಬಂದು ಆಶೀರ್ವಾದ ಮಾಡಿದ್ರು. ಅದಾದ ನಂತರ 22ನೇ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ನಮ್ಮ 3 ಸ್ಥಳದಲ್ಲಿ ನಾವು ಹೋದ ವರ್ಷ ಆಚರಣೆಯನ್ನ ಮಾಡಿದ್ವಿ. ಬೆಳಗಾಂದಲ್ಲಿ KPTCL ಆಗಿರ್ಬೋದು, ನಮ್ಮ ಹೆಮ್ಕಳ್ಳಿ ಮತಕ್ಷೇತ್ರದಲ್ಲಿ ಹಳದಾಳ್ ಗೆಸ್ಟ್ ಹೌಸ್ ಆಗಿರ್ಬೋದು, ಮತ್ತು ಅದೇ ರೀತಿ ಗೋಕಾಕದಲ್ಲಿ ಅಂದ್ರೆ ಅಲ್ಲಲ್ಲಿ ಜನರಿಗೆ ಅನುಕೂಲ ಆಗಲಂತ 3 ಕಡೆ ಹೋದ ವರ್ಷ ನಾವು ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ವಿ. ಇವತ್ತಿನ ಹುಟ್ಟುಹಬ್ಬ ಕೂಡ ಒಂದು ವಿಶೇಷವಾದಂತಹ ಸ್ಥಳ, ವೀರರ ನಾಡು, ವೀರ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಹುಟ್ಟಿದಂತ ಜನಿಸಿದಂತ ನಾಡು ಕಾಕತಿ ಗ್ರಾಮದಲ್ಲಿ ಒಂದು ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡಲಿಕ್ಕೆ ನಾವು ಒಂದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ.
ಮತ್ತು ಅದು ಕೂಡ ಸಿದ್ದೇಶ್ವರ ಗುಡಿ ಒಂದು ಆವರಣದಲ್ಲಿ ಒಂದು ಹುಟ್ಟುಹಬ್ಬ ಆಚರಣೆಯನ್ನ ಅತ್ಯಂತ ಒಂದು ಸಂತೋಷದ ವಿಷಯ. ಮತ್ತು ಅದು ಕೂಡ ತಾವೆಲ್ಲರೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕಾರ್ಯಕರ್ತರಾಗಿರ್ಬೋದು, ಯುವಕರು, ತಾಯಂದಿರು ಎಲ್ಲರೂ ಸಾಕಷ್ಟು ಪ್ರೀತಿಯನ್ನ ತೋರಿಸಿದ್ದೀರಿ. ಅದಕ್ಕೂ ಕೂಡ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳುತ್ತಾ, ತಂದೆಯವರ ಮಾರ್ಗದರ್ಶನದಲ್ಲಿ, ಅವರ ನೆರಳಿನಲ್ಲಿ, ಅವರ ಆಶ್ರಯದಲ್ಲಿ 3-4 ವರ್ಷದಿಂದ ನಾವು ಸಾಕಷ್ಟು ಸಾಮಾಜಿಕವಾಗಿ ಆಗಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿ ಆಗಿರ್ಬೋದು ಮತ್ತು ಉದ್ಯಮದಲ್ಲಿ ಕೂಡ ಸಾಕಷ್ಟು ಅವರ ಮಾರ್ಗದರ್ಶನವನ್ನು ನಾವು ಸಾಕಷ್ಟು ಕೆಲಸವನ್ನ ಮಾಡ್ತಾ ಇದ್ದೇವೆ. ಅವರು ಕೊಟ್ಟಂತ ಒಂದು ಸೂಚನೆ ಆಗಿರ್ಬೋದು, ಸಲಹೆಗಳನ್ನ ಅದನ್ನ ಪಾಲನೆ ಮಾಡ್ಕೊತ ನಾವು ಎಲ್ಲ ಕ್ಷೇತ್ರದಲ್ಲಿ ಕೆಲಸ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದೇ ಸಂದರ್ಭದಲ್ಲಿ ತಮ್ಮ ಸೇವೆ ಮಾಡ್ಲಿಕ್ಕೆ ನಾವು ಕೂಡ ಸಾಕಷ್ಟು ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಆಶೀರ್ವಾದದಿಂದ 2023ನೇ ವಿಧಾನಸಭಾ ಚುನಾವಣೆಯಲ್ಲಿ ತಂದೆ ಸತೀಶ್ ಜಾರಕಿಹೊಳಿ ಯಮಕನಮರಡಿ ಮತಕ್ಷೇತ್ರದ ಜನ 57,000 ಮತಗಳಿಂದ ಅವರಿಗೆ ಶಾಸಕರಾಗಿ, 4ನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗುವಂತ ಒಂದು ಸೌಭಾಗ್ಯ ತಾವೆಲ್ಲರೂ ಕೊಟ್ಟಿದ್ದೀರಾ. ಚುನಾವಣೆ ನಂತರ ಸಾಕಷ್ಟು ಒಂದು ಜವಾಬ್ದಾರಿಯನ್ನ ಪಕ್ಷ ಆಗಿರೋ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಕೊಟ್ಟಿದ್ದೆ. ಎರಡು ಪ್ರಮುಖ ಜವಾಬ್ದಾರಿ ಈಗಾಗಲೇ ಅವರು ನಿಭಾಯಿಸ್ತಾರೆ. ಮೊದಲೇದು ತಮ್ಮೆಲ್ಲರಿಗೂ ಗೊತ್ತಿದಂಗೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಒಂದು ದೊಡ್ಡ ಜವಾಬ್ದಾರಿಯನ್ನ ತಂದೆ ಸತೀಶ್ ಜಾರಕಿಹೊಳಿ ನಿಭಾಯಿಸ್ತಾರೆ. ಯಾಕಂದ್ರೆ 18 ವಿಧಾನಸಭಾ ಮತಕ್ಷೇತ್ರ ಹೊಂದಿರುವಂತ ಒಂದು ಬೆಳಗಾವಿ ಜಿಲ್ಲೆ ಅತ್ಯಂತ ಒಂದು ದೊಡ್ಡ ಜಿಲ್ಲೆ ಆಗಿರೋ ಕಾರಣ ಸಾಕಷ್ಟು ಕಡೆ ಅವರು ಕೆಲಸದ ಒತ್ತಡ ಇರುತ್ತೆ, ಪ್ರವಾಸ ಮಾಡೋಕ್ಕಾಗತ್ತೆ. ಅದೇ ರೀತಿ ಲೋಕೋಪಯೋಗಿ ಸಚಿವರಾಗಿ ಅವರು ಎರಡನೇದೊಂದು ಪ್ರಮುಖ ಜವಾಬ್ದಾರಿಯನ್ನ ಪಕ್ಷ ಅವರಿಗೆ ಕೊಟ್ಟಿದೆ. ಅದು ಕೂಡ ಒಂದು ಸಾಕಷ್ಟು ಒಂದು ದೊಡ್ಡ ಡಿಪಾರ್ಟ್ಮೆಂಟ್, PW department ಆಗಿದೆ. ಅದಕ್ಕೆ ರಾಜ್ಯಾದ್ಯಂತ ಅವರು ಪ್ರವಾಸ ಮಾಡ್ಬೇಕಾಗತ್ತೆ, ಕಾಮಗಾರಿ ವೀಕ್ಷಣೆ ಮಾಡ್ಬೇಕಾಗತ್ತೆ, ಸಾಕಷ್ಟು ಕಡೆ ಹೋಗ್ಬೇಕಾಗತ್ತೆ. ಅದಕ್ಕೆ ಅಂತ ಒಂದು ಕೆಲಸದ ಒತ್ತಡದಲ್ಲಿ ಅವ್ರು ಬಹುಶಃ ಮೊದಲಿಗೆ ಯಮಕನಮರಡಿ ಮತಕ್ಷೇತ್ರದಲ್ಲಿ ಬರ್ತಿರೋ ಜನರಿಗೆ ಒಂದು ಕ್ಷೇತ್ರದಲ್ಲಿ ಬರ್ತಿರೋ ಬಹುಶಃ ಆ ರೀತಿ ಬರ್ಲಿಕ್ಕಾಗಲ್ಲ. ಆದ್ರೂ ಕೂಡ ಅವ್ರಿಗೆ ಯಾವಾಗ ಸಮಯ ಸಿಗ್ತದೆ ಅವಾಗ ಜನತಾ ದರ್ಶನ ಮೂಲಕ, ಕ್ಷೇತ್ರದಲ್ಲಿ ಬರುವ ಮೂಲಕ ತಮ್ಮೆಲ್ಲರಿಗೂ ಭೇಟಿ ಮಾಡ್ಲಿಕ್ಕೆ ತಕ್ಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ಬರಲಿಲ್ಲ ಅಂದ್ರೂ ಕೂಡ ಅವರ ತಮ್ಮ ಪ್ರತಿ ಇರುವಂತ ಕಾಳಜಿ, ಚಿಂತನೆ ಯಾವಾಗಲೂ ಅವರಿದೆ. ನಿರಂತರವಾಗಿ ಯಾವ ರೀತಿ ನಮ್ಮ ಜನರಿಗೆ ಸಹಾಯ ಮಾಡಬೇಕು, ಕ್ಷೇತ್ರದ ಅಭಿವೃದ್ಧಿ ಬೇರೆ ಬೇರೆ ವಿಭಾಗಗಳಿಂದ ಹೇಗೆ ಅನುದಾನ ತಂದ ಕ್ಷೇತ್ರ ಅಭಿವೃದ್ಧಿ ಮುಂದಿನ 5 ವರ್ಷದಲ್ಲಿ ಮಾಡ್ಬೇಕಂತ ಸಾಕಷ್ಟು ಅವರು ಚಿಂತನೆ ಮಾಡ್ತಾ.
ಮಾಡ್ತಾರೆ. ಅದಕ್ಕೆ ಅವರು ಇಲ್ಲಿ ಬರದೇ ಇದ್ದು ಕೂಡ ತಮ್ಮ ಜನರ ಪರವಾಗಿ, ತಮ್ಮ ಕ್ಷೇತ್ರ ಪರವಾಗಿ ಅವರ ಕಾಳಜಿ ಸದಾ ಇದ್ದೇ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ, ಮತ್ತು ಇದಲ್ಲದೆ ರಾಜಕೀಯ ಅಲ್ಲದೆ ಒಂದು ಸಾಮಾಜಿಕವಾಗಿ ತಮ್ಮ ಸ್ವಂತ ಫೌಂಡೇಶನ್ ಆಗಿರ್ಬೋದು, ಸಾಕಷ್ಟು ಸಮಾಜ ಸೇವೆ ಕಾರ್ಯಗಳನ್ನ ತಂದೆಯವರು ಹಿಂದೆ ಕೂಡ ಮಾಡ್ತಾ ಇದ್ದಾರೆ, ಮುಂದೆ ಕೂಡ ನಿರಂತರವಾಗಿ ಆ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಅಜ್ಜ ಅವ್ರು ಹೇಳ್ದಂಗೆ ಸಾಕಷ್ಟು ಕೋವಿಡ್ ಸಂದರ್ಭದಲ್ಲಿ ಮಾಸ್ಕ್ ಆಗಿರ್ಬೋದು, ಸಿಲಿಂಡರ್ ಆಗಿರ್ಬೋದು, ಸಾಕಷ್ಟು ಜನರ ರೋಗಿಗಳಿಗೆ ಉಚಿತವಾಗಿ ಒಂದು ಆಕ್ಸಿಜನ್ ಸಿಲಿಂಡರ್ ಆಗಿರ್ಬೋದು, ಮಾಸ್ಕ್ಗಳು ಕೊಡುವ ಮುಖಾಂತರ ಸಾಕಷ್ಟು ಜನರಿಗೆ ಒಂದು ಸಹಾಯವನ್ನ ಮಾಡಿದ್ರು. ಅದಾದ ನಂತರ ಪ್ರವಾಹದಲ್ಲಿ ಕೂಡ ಸಾಕಷ್ಟು ಜನರಿಗೆ ಅನುಕೂಲವಾಗುವಂತ ಸಮಾಜ ಸೇವೆ ಕಾರ್ಯಗಳನ್ನ, ಚಟುವಟಿಕೆಗಳನ್ನ ಮಾಡಿದ್ರು. ನಿರಂತರವಾಗಿ ಯುವಕರಿಗೆ ಪ್ರೋತ್ಸಾಹ ಆಗುವಂತ ಕ್ರೀಡೆಗಳಲ್ಲಿ ಕೂಡ ನಾವು ಕೂಡ ಪ್ರೋತ್ಸಾಹ ಮಾಡ್ಕೋತ ಬಂದಿದೆ. ಅದು ಯಾವುದೇ ಕ್ರೀಡೆ ಇರಲಿ, ಕ್ರಿಕೆಟ್ ಆಗಿರಲಿ, ವಾಲಿಬಾಲ್ ಆಗಿರಲಿ, ಒಂದು ಫುಟ್ಬಾಲ್ ಆಗಿರಲಿ, ಎಲ್ಲ ಸ್ಪೋರ್ಟ್ಸ್ಗಳಿಗೆ ಪ್ರೋತ್ಸಾಹ ಮಾಡುವಂಥ ಕಾರ್ಯ ನಾವು ಮಾಡ್ತಾ ಇದ್ದೇವೆ. ಯಾಕಂದ್ರೆ ತಂದೆಯವರು ಬರೀ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಒಂದು ಪ್ರಚಾರ ಮಾಡೋದಿಲ್ಲ, ಅವರ ಸಮಾಜ ಸೇವೆ ನಿರಂತರವಾಗಿ ನಡೀತಿರ್ತೈತೆ. ನಿರಂತರವಾಗಿ ಅವರು ಜನರ ಪರ ಕಾಳಜಿ ಇದೆ ಅಂತ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಯಾಕಂದ್ರೆ ಸಚಿವರಾದ್ಮೇಲೆ ಕೂಡ ಅವರ ನಿರಂತರವಾಗಿ ಸಮಾಜ ಸೇವೆ, ಹಲವಾರು ಸಮಾಜ ಸೇವೆ ಕಾರ್ಯಗಳ ನಡೀತಾ ಇದ್ದಾವೆ. ಇತ್ತೀಚೆಗೆ ಮೊನ್ನೆ ತಾನೇ ನಮ್ಮ ಸತೀಶ್ ವರ್ಷ ಮೀಟರ್ ವತಿಯಿಂದ ಮೋಡ ಬಿತ್ತನೆ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ವಿ. ಯಾಕಂದ್ರೆ ಒಂದು ಬರ ಬಂದಿರುವ ಒಂದು ಸಾಧ್ಯತೆ ಇತ್ತು, ಎಲ್ಲ ಕಡೆ ಸರಿಯಾಗಿ ಮಳೆ ಆಗಿಲ್ಲ ಅಂತ ಕಾರಣದಿಂದ ಸಾಕಷ್ಟು ರೈತರು ಹತಾಶರಾಗಿದ್ರು, ಸಂಕಷ್ಟದಲ್ಲಿದ್ರು. ಅದನ್ನ ನೋಡ್ಲಿಕ್ಕಾಗದೆ ಒಂದು ತಂದೆ ಸತೀಶ್ ಜಾರಕಿಹೊಳಿ ಅವರು ಯಾವುದೇ ಒಂದು ಸರ್ಕಾರಿ ಸ್ಕೀಮ್ಗಳಿಗೆ ಅವಲಂಬಿತ ಆಗದೆ ತಮ್ಮ ಸ್ವಂತ ಖರ್ಚಿನಿಂದ ತಮ್ಮ ಸ್ವಂತ ಸತೀಶ್ ವರ್ಷ ಲಿಮಿಟೆಡ್ ವತಿಯಿಂದ ಆ ಮೋಡ ಬಿತ್ತನೆ ಕಾರ್ಯಕ್ರಮವನ್ನ ಮಾಡಿದ್ರು. ಅದ ಮಾಡಿದ ಫಲವನ್ನೇ ತಾವು 2-3 ದಿವಸ ನಂತರ ನೋಡ್ಬೋದು. ಗೋಕಾಕ್ ಆಗಿರ್ಬೋದು, ಖಾನಾಪುರ ಆಗಿರ್ಬೋದು ಮತ್ತು ಒಟ್ಟಾರೆ ಬೆಳಗಾವಿ ತಾಲೂಕಲ್ಲಿ 2-3 ದಿವಸದಿಂದ ಯಾವ ರೀತಿ ಮಳೆ ಬರ್ತಾ ಇದೆ ಅಂತ ತಾವೆಲ್ಲರೂ ಕಣ್ಣಾರೆ ತಾವು ವೀಕ್ಷಣೆ ಮಾಡಿದ್ದೀರಿ. ಯಾಕಂದ್ರೆ ಆ ಮೋಡ ಬಿತ್ತನೆ ಕಂಪನಿಗಳಿಂದ ವಿಶ್ವದಲ್ಲೇನೆ ಅವರು ಬರೇ 3 ಕಂಪನಿಗಳಿದಾವೆ ಮೋಡ ಬಿತ್ತನೆ ಮಾಡೋದು. ಅದರಲ್ಲಿ ಒಂದು ತರಿಸಿ ತಂದೆ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಬೆಳಗಾವಿ ಜಿಲ್ಲೆ ರೈತರಿಗೆ ಕಷ್ಟ ಆಗಬಾರ್ದು, ಅವರಿಗೆ ಸರಿಯಾದ ರೀತಿ ಮಳೆ ಬರಲಿ, ಮಳೆ ಬಂದ್ರೆ ಸಾಕಷ್ಟು ಅವ್ರಿಗೆ ಅನುಕೂಲ ಆಗತ್ತಂತ ಉದ್ದೇಶದಿಂದ ಆ ಮೋಡ ಬಿತ್ತನೆ ಕಾರ್ಯಕ್ರಮವನ್ನು ಮಾಡಿದ್ರು. ಅದೇ ರೀತಿ ಮುಂದಿನ ವಾರದಲ್ಲಿ ತಂದೆ ಸತೀಶ್ ಜಾರಕಿಹೊಳಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಹಿಂದೆ ನಾವು ಯಾವ ರೀತಿ ಸತೀಶ್ ಅವರ ಅವಾರ್ಡ್ಸ್ ಅನ್ನ ಮಾಡ್ತಿದ್ವಿ, ಸತೀಶ್ ಅವರ ಅವಾರ್ಡ್ಸ್ ಮೂಲಕ ಸಿಂಗಿಂಗ್ ಆಗಿರ್ಬೋದು, ಡ್ಯಾನ್ಸಿಂಗ್ ಆಗಿರ್ಬೋದು, ಭಾಷಣ ಕಾರ್ಯಕ್ರಮ ಆಗಿರ್ಬೋದು, ಅದನ್ನ 20 ವರ್ಷ ಸತತವಾಗಿ ನಾವು ಗೋಕಾಕಲ್ಲಾಗಿರ್ಬೋದು, ಯಮಕನಮರಡಿಯಲ್ಲಿ 7 ಬಾರಿ ನಾವು ಆ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಕೋವಿಡ್ ಬಂದ ಸಂದರ್ಭದಲ್ಲಿ ಆ ಕಾರ್ಯಕ್ರಮವನ್ನ ನಿಲ್ಲಿಸಲಾಗಿತ್ತು. ಈಗ ಮತ್ತೆ ಬರುವಂತ ದಿನಗಳಲ್ಲಿ ಯಮಕನಮರಡಿಯಲ್ಲಿ ಸತೀಶ್ ಪ್ರತಿಭಾ ಪುರಸ್ಕಾರ ಆಗಿರ್ಬೋದು, ಗೋಕಾಕದಲ್ಲಿ ಸತೀಶ್ ಅವರ ಅವಾರ್ಡ್ಸ್ ಆಗಿರ್ಬೋದು, ಅದೇ ರೀತಿಯಲ್ಲಿ ಅದೇ ಮಾದರಿಯಲ್ಲಿ ಒಂದು ಅಷ್ಟೇ ಅದ್ದೂರಿಯಾಗಿ ಆ ಕಾರ್ಯಕ್ರಮವನ್ನ ಬರುವ ದಿನಗಳಲ್ಲಿ ಸತೀಶ್ ಅವರ ಅವಾರ್ಡ್ಸ್ ಅನ್ನ ನಾವು ಪ್ರಾರಂಭ ಮಾಡ್ತೇವೆ. ಅದಕ್ಕಿಂತ ಒಳ್ಳೆ ಒಳ್ಳೆ ಯೋಜನೆಗಳನ್ನ, ಸಮಾಜ ಸೇವೆ ಕಾರ್ಯಕ್ರಮಗಳನ್ನ ನಿರಂತರವಾಗಿ ತಂದೆ ಸತೀಶ್ ಅವರು ಮಾಡ್ತಾ ಇದ್ದಾರೆ. ಪ್ರಗತಿಪರ ಒಂದು ಚಿಂತನೆಯನ್ನ ಇಟ್ಕೊಂಡು ಇವತ್ತು ಸಮಾಜದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಅವರ ಮಾಡುವಂತ ಸಾಕಷ್ಟು ಕ್ರಿಯಾಶೀಲರಾಗಿ ತಮ್ಮ ಕೊಟ್ಟಂತ ಜವಾಬ್ದಾರಿಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಯಾವ ರೀತಿ ತಮಗೆ ತಂದೆಯವರ ಮೇಲೆ ಆಗಿರ್ಬೋದು, ನಮ್ಮ ಮೇಲೆ ತೋರಿಸಿದ್ದಾರೆ, ಇದೇ ರೀತಿ ನಮ್ಮ ಎಲ್ಲ ಆಶೀರ್ವಾದ ಇಲ್ಲಂತ ಹೇಳುತ್ತಾ, ಮತ್ತು ಅದೇ ರೀತಿ ಇವತ್ತು ಮಹಾತ್ಮ ಗಾಂಧಿ ಜಯಂತಿಯವರಾಗಿರ್ಬೋದು, ಮತ್ತೆ ನಮ್ಮ ಭಾರತ ದೇಶದ ದ್ವಿತೀಯ ಪ್ರಧಾನಮಂತ್ರಿ ಆದಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ, ಅದೆಲ್ಲ ಎಲ್ಲರಿಗೂ ಶುಭಾಶಯಗಳನ್ನ ಕೋರುತ್ತಾ, ಮತ್ತು ಇವತ್ತು ಈ ಕಾರ್ಯಕ್ರಮಕ್ಕೆ ಹಲವಾರು ಪೂಜ್ಯರು ತಮ್ಮ ಅಮೂಲ್ಯವಾದ ಸಮಯವನ್ನು ತೆಗೆದುಕೊಂಡು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಆಶೀರ್ವಾದವನ್ನ ನೀಡಿದ್ದಾರೆ. ಮತ್ತೊಮ್ಮೆ ಅವರು ಕೂಡ ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.